ಹೊರಗಡೆಯಿಂದ ಹೊರಗಡೆ ಸ್ಟೇಟಿಂದ ಬಂದಂಥ ಬೋರ್ವೆಲ್ಗಳು ಇಲ್ಲಿ ಬಂದು ರಿಜಿಸ್ಟ್ರು ಸಾರಿಗೆ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡಿ ಇಲ್ಲಿ ಓಡಿಸ್ಕೊಂಡು ವರ್ಷಾನುಗಟ್ಟಲೆ ಇಲ್ಲೇ ಇರ್ತಾರೆ. ಅವ್ರಿಗೇನೋ ಸ್ಟಿಪ್ಯುಲೇಟೆಡ್ ಪೀರಿಯಡ್ ಇದೆ, ಇಷ್ಟು ದಿನದೊಳಗಡೆ ಅವರು ಇಷ್ಟು ದಿನ ಜಾಸ್ತಿ ಓಡಿಸಿದ್ರೆ ಇಲ್ಲಿ ಪರ್ಮಿಷನ್ ತಗೋಬೇಕಂತ. ಅಂಥ ಪರ್ಮಿಷನ್ ಅಂಥ ಪ್ರಕರಣಗಳು ಯಾವುದೂ ಇಲ್ಲ ಅಂತೇಳಿ ಇಲ್ಲಿ ಉತ್ತರದಲ್ಲಿ ಹೇಳಿದ್ದಾರೆ. ಆದರೆ ನಮ್ಮ ಈ ಸ್ಟೇಟಲ್ಲಿ ತಮಿಳುನಾಡು ಈ ಭಾಗದವೇ ಎಲ್ಲ ಆಂಧ್ರದ ಮೂಲದವೇ ಎಲ್ಲ ಲಾರಿಗಳು ಬೋರ್ವೆಲ್ ಲಾರಿಗಳು ಓಡಾಡ್ತದೆ. ನಾವು ಕಣ್ತುಂಬ ನೋಡ್ ನಾವು ನೋಡ್ತೀವಿ. ನಮ್ಮ ಕಡೆ ಎಲ್ಲ ಬೋರ್ವೆಲ್ ಕೊರಿಯರೆಲ್ಲ ಅವರೇ, ಕೆಲಸಗಾರರು ಅವರೇ, ಲಾರಿಗಳು ಅವರೇ. ನಿಮ್ಮ ಸಾರಿಗೆ ಇಲಾಖೆಯಿಂದ ಉತ್ತರ ಬಂದಿದೆ, ಅಂಥ ಪ್ರಕರಣಗಳು ಯಾವುದೂ ಇಲ್ಲ ಅಂತೇಳಿ ಉತ್ತರ ಕೊಟ್ಟಿದ್ದೀರಿ. ಒಂದು ಇಲ್ಲ ಅಂದ್ರೆ ಇದನ್ನು ಈ ನಂಬಕ್ಕೆ ಸಾಧ್ಯನಾ? ಇದನ್ನ ಹೇಳಿ ದಯಮಾಡಿ ಪ್ಲೀಸ್. ಹ್ಮ್
ಕೇಳಿದ್ದಾರೆ ಸಭಾಧ್ಯಕ್ಷರೇ, ಸ್ಪೆಸಿಫಿಕ್ ಆಗಿ. ಆಮೇಲೆ ಇನ್ನೊಂದು ರಿಜಿಸ್ಟ್ರೇಷನ್ ಮಾಡಿದ್ರೆ ಭೌತಿಕವಾಗಿ ಅಂದ್ರೆ ಫಿಸಿಕಲ್ ಆಗಿ ಅವರು ವೆಹಿಕಲ್ ತರಲೇಬೇಕು. ಸ್ಪೆಸಿಫಿಕ್ ಆಗಿ ಇಂಥ ಆರ್ ಟಿ ಒ ಆಫೀಸಲ್ಲಿ ಆಗಿದೆ ಅಂತ ಹೇಳಿದ್ರೆ ತನಿಖೆ ಮಾಡಿ ನಾನು ಕ್ರಮ ತಗೊಳ್ತೀನಿ.
ಅಲ್ಲ, ನೋಡಿ, ಒಂದು ನಿಮಿಷ, ನೀವು ಪ್ರಾಕ್ಟಿಕಲ್ ಆಗಿ
ಆಮೇಲೆ ಇಫ್ ನೀವು ಪ್ರಶ್ನೆ ಹಾಕಿದ ಮೇಲೆ ಎಲ್ಲ ಆರ್ ಟಿ ಒ ಆಫೀಸ್ಗಳಿಗೂ ಕೂಡ ಫೋನ್ ಮಾಡಿ ನಮ್ಮ ಆಯುಕ್ತರು ಎಲ್ಲ ಇನ್ಫಾರ್ಮೇಶನ್ ತಗೊಂಡಿದ್ದಾರೆ. ಸ್ಪೆಸಿಫಿಕ್ ಆಗಿ ಹೇಳ್ಬಿಟ್ರೆ ಬೇಕಾದ್ರೆ
ಅದನ್ನ ನೋಡಿ, it is it is not the duty of me, because when I received this type of this things, it's the my bound duty to question you. ನಾನು ಕ್ವಶ ಸರ್ಕಾರನ ಕ್ವಶನ್ ಮಾಡಿದ್ದೀನಿ, ಆದರೆ ಆ ರೆಸ್ಪಾನ್ಸಿಬಿಲಿಟಿನೂ ನನಗೆ ವಹಿಸಬಾರ್ದು. ನಿಮ್ಮ ನೀವು ಒಂದು ಮಾತು ಈ ಕಡೆಗೆ ಹೇಳಿದ್ರಿ, ಏನು ಹೇಳಿದ್ರಿ? ನಮ್ಮ ಅಧಿಕಾರಿಗೆ ಹೇಳಿದ್ರಿ, ಕರೆಕ್ಟ್, ಒಪ್ಪಬೇಕು ಅದು ಮಾತು. ಅದನ್ನ ಸ್ಟ್ರಿಕ್ಟಾಗಿ ಇಂಪೋಸ್ ಮಾಡಿ ಅಂತ. ನೀವು ನಾನೀಗ ಇದನ್ನ ಒಂದು ಪ್ರಶ್ನೆ ಎತ್ತಿ ಇಂಥದ್ದೊಂದು ಅನಾಹುತ ನಡೀತಾ ಇದೆ, ಇಂಥ ಹೊರ ರಾಜ್ಯದ ಎಲ್ಲ ಇಲ್ಲ ಇವು ಬಂದು ಇಲ್ಲಿ ಈ ರೀತಿ ಇದ್ದಾರೆ, ಇಂಥದ್ದು ಇಂಥದನ್ನ ನಿಯಮ ನಿಯಮ ಪ್ರಕಾರ ಇಲ್ಲ ಅಂತ ಹೇಳಿ ತಪ್ಪ ಹಂಗಿದ್ರೆ ಹಂಗೆ ಹೇಳಿ ತಕ್ಷಣ ಅದನ್ನು ಸ್ಪೆಸಿಫಿಕ್ ಆಗಿ ಹೇಳಿ ಅಂತ ಹೇಳಿದ್ರೆ ನನ್ನ ನನ್ನ ಕೆಲಸ ನನ್ನ ಕೆಲಸ ಬೇರೆ ಇದೆ. ಯಾಕೆಂದ್ರೆ ಇಂಥದ್ದೆಲ್ಲ ಆಗಿ ಬೇಕಾದಷ್ಟು ಮರ್ಡರ್ಗಳು ಆಗಿದ್ದಾವೆ, ಬೇಕಾದಷ್ಟು ರೇಪ್ಗಳು ಆಗಿದ್ದಾವೆ.
ಇದ್ರ ಬಗ್ಗೆ ಏನು ಕೇಳ್ತಾರೆ
ಅಂತ ಹೊರಗಡೆ ಹೊರ ರಾಜ್ಯದಿಂದ ಬಂದಂಥ ಕೆಲಸಗಾರರು ಇವರೆಲ್ಲ, ಇದೆಲ್ಲ ಮೂಲ ಕಾರಣ ಇದೆ, ಕಳ್ತನಗಳು ಕೂಡ ಆಗಿದ್ದಾವೆ. ಆ ಆ ದೃಷ್ಟಿಯಿಂದ ನಾನು ಈ ಕ್ವಶನ್ ಕೇಳಿದ್ದೀನಿ.
ಹೇಳ್ತಾರೆ ಏನು
ದಯಮಾಡಿ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ ಹಾಕ್ಬೇಡಿ ದಯವಿಟ್ಟು ಕ್ವಶನ್ ಕೇಳಿದ್ದಕ್ಕೆ.
ಇಲ್ಲ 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 ನಿಮ್ಮ ಮೇಲೆ ಹಾಕೋದಿಲ್ಲ.
ಹಾ,
ಗೋವಿಂದರಾಜ್ ಅವರು ಪ್ರಶ್ನೆ ಹಾಕಿದ ಮೇಲೆ ನಮ್ಮ ಆಯುಕ್ತರು ಎಲ್ಲ ಆರ್ ಟಿ ಒ ಆಫೀಸ್ಗಳಿಗೆ ಇನ್ಫಾರ್ಮೇಶನ್ ತಗೊಂಡಿದ್ದಾರೆ, ಎಲ್ಲೂ ಇಲ್ಲ ಅಂತ ಹೇಳಿದ್ದಾರೆ.
ಇದು ಕರೆಕ್ಟ್ ಇದೆ.
ಇನ್ನೊಮ್ಮೆ ನೀವು ಹೇಳ್ತಾ ಇದ್ದೀರಾ, ಇನ್ನೊಮ್ಮೆ ಕ್ರಾಸ್ ಚೆಕ್ ಮಾಡಿ.
ಗಂಭೀರವಾಗಿ ಪ್ರಕರಣ ದಯಮಾಡಿ ಭೇದಿಸಿ ದಯವಿಟ್ಟು ಪ್ಲೀಸ್.